Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಎಷ್ಟೋ ವರ್ಷಗಳ ನಿರಂತರ ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕರು ಸರಳ ಜೀವನದಲ್ಲಿ ಮುಂದುವರ್ತಾರೆ. ಏನು ಒಂದು ಆಂಬ ಆ- ಆಭರಣ ಇಲ್ಲ, ವಾಚ್ ಇಲ್ಲ, ಉಂಗುರಿಲ್ಲ, ಏನು ಸಿಂಪಲ್ ಸಿಟಿ. ಸುಮಾರಾಗಿ ನಲವತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಸೇವೆಯಲ್ಲಿದ್ದೀನಿ ಅಂತ ಹೇಳಬೇಕಾದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಶಿಕ್ಷಕರಿಗೆ ಸರ್ ಇದರಲ್ಲಿ ಏನು ಸಾಧನೆ ಮಾಡಿದ್ರಿ, ಏನು ಗಳಿಸಿದ್ರು ಅಂದರೆ, ಸರ್ ನಮ್ಮ ಮಕ್ಕಳು, ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಇಂಥ ಕಂಪ್ನಿಯಲ್ಲಿ ಉದ್ಯೋಗ ಪಡೆದಿದ್ದಾರೆ, ಇಂಥ ಸರ್ಕಾರಿ ಕಚೇರಿಯಲ್ಲಿ ಉದ್ಯೋಗ ಇದೆ, ಇಂಥ ನೌಕರಿ ಮಾಡ್ತಾ ಇದ್ದಾರೆ ಅಂತ ಸಂತೋಷದಿಂದ ಹೇಳ್ತಾರೆ.
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಕುಡತಿನಿ ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾಗಿದ್ದು, ಇಲ್ಲಿವರೆಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಟ್ಟಿದೆ. ಅತಿ ಕಡಿಮೆ ಪ್ರವೇಶ ಶುಲ್ಕ ಹೊಂದಿರುವ ಈ ಕಾಲೇಜಿನಲ್ಲಿ ತರಬೇತಿಗೆ ಅಗತ್ಯವಾದ ಎಲ್ಲ ಅತ್ಯಾಧುನಿಕ ಯಂತ್ರೋಪಕರಣಗಳು, ತರಬೇತಿ ನಂತರ ಉದ್ಯೋಗ, ಎಸ್ ಸಿ ಮತ್ತು ಎಸ್ ಟಿ ತರಬೇತಿದಾರರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ನೀಡಲಾಗುವುದು. ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಬಡ ಮಕ್ಕಳ ಶಿಕ್ಷಣದ ಆಶಾಕಿರಣ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯದ ಅಡಿಪಾಯ. ಈ ಕಾಲೇಜಿನಲ್ಲಿ ಶಿಕ್ಷಣ ಮತ್ತು ಉದ್ಯೋಗದ ಕನಸನ್ನು ಹೊತ್ತು ಬರುವವರು ಬಹುತೇಕ ಬಡವರ, ರೈತ, ಕಾರ್ಮಿಕರ ಮಕ್ಕಳು. ಇಂತಹ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಇಂದಿನ ಪರಿಸ್ಥಿತಿ ಬಹಳ ಶೋಚನೀಯ ಹಾಗೂ ಚಿಂತಾಜನಕವಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ನೂತನ ಕಟ್ಟಡದಲ್ಲಿ ಪ್ರಾರಂಭವಾದ ಈ ಕಾಲೇಜು ಕಾಂಪೌಂಡ್ ಗೇಟ್ ಇಲ್ಲದೆ ಕಿಡಿಗೇಡಿಗಳಿಂದ ಕೊಠಡಿಗಳ ಕಿಟಕಿ ಗ್ಲಾಸ್ಗಳನ್ನು ಒಡೆದು ಹೋಗಿದೆ. ಸುತ್ತು ಗೋಡೆ ಕಾಂಪೌಂಡ್ ನಿರ್ಮಾಣವಾಗುವುದು ಇಲ್ಲಿವರೆಗೂ ಗೇಟ್ ಅಳವಡಿಸದೇ ಇರುವುದು ವಿಪರ್ಯಾಸವೆನಿಸಿದೆ. ಮೈದಾನ ತುಂಬೆಲ್ಲ ಆಳೆತ್ತರ ಜಾಲಿ ಗಿಡಗಳು ಬೆಳೆದು ನಿಂತು ಜನಪರ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಹಲವು ಬಾರಿ ಈ ಕಾಲೇಜಿನ ಪ್ರಾಂಶುಪಾಲರು ತಮ್ಮ ಸ್ವಂತ ಖರ್ಚಿನಲ್ಲಿ ಮುಳ್ಳುಗಂಟೆ, ಜಾಲಿ ಗಿಡಗಳನ್ನು ತೆರವು ಮಾಡಿಸಿದ್ದು, ಕಾಲೇಜಿಗೆ ಗೇಟ್ ಅಳವಡಿಸಲು ಸಂಸದರ ಗಮನಕ್ಕೆ ತಂದಿದ್ದರೂ ಇಲ್ಲಿವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಮುಂದಿನ ದಿನದಲ್ಲಿ ಸಂಸದರಿಂದ ಗೇಟ್ ಅಳವಡಿಸುವ ಕಾಮಗಾರಿಗೆ ಚಾಲನೆ ಸಿಗುವ ನಿರೀಕ್ಷೆಯಲ್ಲಿದ್ದೇವೆ ಎಂದು ಹೇಳಿದರು.
ಯಾಕೆಂದರೆ ಇದು ಸರ್ಕಾರಿ ಕಾಲೇಜು. ಬಹುಶಃ ಇಂಥ ಒಂದು ಸರ್ಕಾರಿ ಕಾಲೇಜಲ್ಲಿ ಕೂಡ ಭಾಳಷ್ಟು ಕಡು ಬಡತನ ಇರ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ತರಬೇತಿ ಪಡೆದಿರ್ತಕ್ಕಂಥದ್ದು. ಬಹುಶಃ ತಾವು ಅನ್ಕೋಬೋದು, ಏ ಮಸ್ತಿದಾವೆ ಸರ್ ಕಾಲ ಕಾಲೇಜುಗಳು, ಸರ್ಕಾರಿ ಕಾಲೇಜುಗಳು, ಅವ್ರೇನು ಸ್ಪೆಷಲ್ ಸರ್, ಅವ್ರಿಗೆ ಸಂಬಳ ಬರುತ್ತೆ, ಹೇಳ್ಕೊಡ್ತಾರೆ, ಈಗ ಮಕ್ಕಳು ಕಲಿತಾರೆ, ಏನು ಸರ್ಕಾರಿ ಕಾಲೇಜು ಏನು ಸ್ಪೆಷಲ್ ನಿಮಗೆ ಅಂತ. ಸ್ನೇಹಿತರೆ, ಇವತ್ತು ನಿಮ್ಮ ಮೈಂಡ್ಸೆಟ್ ಆಗಿತ್ತು ಹಾಗೆಯೇ ನಾನು ಮೈಂಡ್ಸೆಟ್ಟಲ್ಲಿ ಬಂದೆ. ಆದರೆ ಇಲ್ಲಿ ಈ ಸರ್ಕಾರಿ ಕಾಲೇಜಲ್ಲಿ ಏನು ವಿದ್ಯಾರ್ಥಿಗಳನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಬಹುಶಃ ಇವತ್ತು ನೋಡಿ, ಕಲೆ, ಸಂಸ್ಕೃತಿ, ಓದು, ಸಂಸ್ಕಾರ ಅಂತಕ್ಕಂಥದ್ದು ಕಾಲೇಜ್ ದಿನಗಳಲ್ಲಿ ಅಥವಾ ವಿದ್ಯಾರ್ಥಿ ಕಲಿಕೆಯಲ್ಲಿ ಮರ್ತೋಗಿದೆ ಅನ್ನೋ ಈಗಿನ ಕಾಲದಲ್ಲಿ ಇವತ್ತು ಕಾಲೇಜ್ ಮೆಟ್ಲು ಹತ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ನಾನು ದೃಶ್ಯದಲ್ಲಿ ತೋರಿಸ್ತೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನ ಮಾತಾಡ್ಸಿದ್ರೆ ಮಾತಾಡ್ಸಿದ್ರೆ ಕೈ ಕಟ್ಕೊಂಡು ಮಾತಾಡ್ತಾರೆ ಮಕ್ಕಳು. ಎಷ್ಟು ಮಟ್ಟಿಗೆ ಇಲ್ಲಿ ಸಂಸ್ಕಾರ ಇದೆ ಕಾಲೇಜಲ್ಲಿ ಅಂತಕ್ಕಂಥದ್ದು. I T I first year. ಯಾವ ಊರಿಂದ ಬರ್ತಾಯಿದ್ರಿ?
ಬಳ್ಳಾರಿಯಿಂದ ಸರ್.
ಬಳ್ಳಾರಿಯಿಂದ ಬರ್ತಾ ಇದೆಯಾ? ಹೌದಾ? ದೂರ ಆಗಲ್ವ? ಯಾಕೆ ಬಳ್ಳಾರಿ ಇಲ್ವಾ ಯಾವುದು ಕಾಲೇಜು?
ಇಲ್ಲ ಸರ್, ಇಲ್ಲಿ ಕಳ್ಸ್ಯಾರ ಸರ್, ಅಲ್ಲಿಂದ.
ಇಲ್ಲಿ ಕಳ್ಸ್ಯಾರೇನು? ಬಹುಶಃ ಇನ್ನೊಂದು ವಿಷಯ ಏನಂದರೆ, ಭಾಳಷ್ಟು ಆಶ್ಚರ್ಯ ಆಗಿತ್ತು ನನಗೆ, ಎಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಶಿಕ್ಷಕರು. ಸಂಡೂರು ತಾಲೂಕಿನ ಕುಡತಿನಿ ಒಂದು ಪಟ್ಟಣದಲ್ಲಿರ್ತಕ್ಕಂಥ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ. ಬಹುಶಃ ಇದು ಒಂದು ವರ್ಷದಲ್ಲ, ಎರಡು ವರ್ಷದ ಇತಿಹಾಸ ಇಲ್ಲ, ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಈ ಕಾಲೇಜು ಅದೆಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇದು ನಾನು ಹೇಳ್ತಾ ಇಲ್ಲ, ಮಕ್ಕಳನ್ನ ಮಾತಾಡಿಸಿದಾಗ ಯಾಕೆ ಸೇರಿಕೊಂಡ್ರು ಈ ಕಾಲೇಜಲ್ಲಿ ನೀವು, ಏನು ಗ್ಯಾರಂಟಿ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಗ್ಯಾರಂಟಿ ಇದೆ ಸರ್ ನನಗೆ ಇಲ್ಲಿ ಉದ್ಯೋಗ ಸಿಗ್ತಕ್ಕಂಥದ್ದು ಅಂತ ಒಂದು ಹುಮ್ಮಸ್ಸಿನಿಂದ ಹೇಳ್ದ.
ಡೈಲಿ ನಮಗೆ ಪ್ರಾಕ್ಟಿಕಲ್ ಟೈಮು ಇಂಥ ಜಾಬ್ ಕೊಡ್ತಾರೆ. ಆ ಜಾಬ್ ಪ್ರಕಾರ, ಸೈಜ್ ಪ್ರಕಾರ ನಾವು ಜಾಬ್ ಮಾಡ್ತೀವಿ ಸರ್.
ಆ ರಾ ಮೆಟೀರಿಯಲ್ ಕೊಡ್ತಾರೆ ಸರ್. ಕಟಿಂಗ್ ಕಟ್ ಮಾಡಿಕೊಂಡು ಪವರ್ ಆಕ್ಷನ್ ಮಿಷನಲ್ಲಿ, ಲೇತ್ ಮಿಷಿನಲ್ಲಿ ಜಾಬ್ ಮೆಟೀರಿಯಲ್ ತೆಗಿತೀವಿ ಸರ್.
ಹ್ಞೂ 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 ಹ್ಞೂ
ಅದ್ರ ತಕ್ಕಂಗೆ ಪೀಸಿಂಗ್ ಮಾಡ್ತೀವಿ.
ನೀವು ಏನು ಕೋರ್ಸ್ ಮಾಡ್ತಾಯಿದ್ರಿ ಇಲ್ಲಿ?
Turner sir.
Turner.
ಹಾಂ ಸರ್.
ಯಾಕೆ ಟರ್ನರ್ ಕೋರ್ಸ್ ಮಾಡಬೇಕು? ನೀವೆಲ್ಲ ಯಾಕೆ ಈ ಕಾಲೇಜ್ ಆಯ್ಕೆ ಮಾಡ್ಕೋಬೇಕು? ಬೇರೆ ಬೇರೆ ಒಳ್ಳೆ ಕಾಲೇಜುಗಳಿದಾವೆ, ಬೇರೆ ಬೇರೆ ಎಮ್ ಕಾಮು ಬಿ ಕಾಮು ಎಲ್ಲ ಮಾಡಿಬಿಟ್ಟು ಏನೋ ಒಂದು ಜಾಬ್ ಮಾಡ್ಬೋದು. ಇದನ್ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
I T I sir ನಮ್ಮದು. ಈಗ ಟರ್ನರ್ ಇದೆಯಲ್ಲ ಸರ್, ಗೌರ್ಮೆಂಟ್ ಗೌರ್ಮೆಂಟ್ ಕಾಲೇಜು.
ಹ್ಞೂ
ಬಟ್ ಇದರಲ್ಲಿ ತುಂಬ ವ್ಯಾಲ್ಯೂ ಐತೆ ಸರ್.
ವ್ಯಾಲ್ಯೂ ಇದೆ.
ಹಾಂ ಸರ್.
ಕೆಲಸ ಸಿಗಲ್ಲಲ್ಲ, ಏನು ಗ್ಯಾರಂಟಿ ಇದೆ ಕೆಲಸ ಸಿಗೋಕ್ಕೆ?
ಸಿಗುತ್ತೆ ಸರ್. ಒಳಗಡೆ ಜಿಂದಾಲಲ್ಲಿ ಹೊಸ್ದಾಗಿ ಕಂಪ್ನಿ ಆಗಿದೆ ಸರ್. ಈಗ ಥ್ರೆಡ್ಡಿಂಗು ಎಲ್ಲ ನಮ್ಮದು ನಮ್ಮ ಕಡೆಲಿದ್ದ ಮಾಡ್ಬೇಕಲ್ಲ ಸರ್, ಅದಕ್ಕೋಸ್ಕರ ಸ್ವಲ್ಪ ವ್ಯಾಲ್ಯೂ ಐತೆ.
ಹ್ಞೂ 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 ಈ ಥರ ತರಬೇತಿ ಪಡೆದು ಉದ್ಯೋಗ ಪಡೆದಿರ್ತಕ್ಕಂಥವ್ರು ನಿಮ್ಗೇನಾದರೂ ಇಲ್ಲಿ ಉದಾಹರಣೆ ಸಿಕ್ಕಿದಾರಾ ಈ ಕಾಲೇಜಲ್ಲಿ ಓದಿರ್ತಕ್ಕಂಥವ್ರು?
ಇದ್ದಾರೆ ಸರ್, ನಮ್ಮೂರಲ್ಲೇ ಇದ್ದಾರೆ ಸರ್, ಹನುಮಂತ್ ಅಂತ.
ಹಾಂ.
ಜೆ ಎಸ್ ಡಬ್ಲ್ಯೂಲ್ಲಿ ಕೆಲಸ ಮಾಡ್ತಾನೆ ಸರ್.
ಹಾಂ ಹಾಂ
ಈಗ salary eighteen eighteen thousand sir.
ಹ್ಞೂ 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 ಕಾಲೇಜ್ನ ಆಯ್ಕೆ ಮಾಡ್ಕೊಳ್ಳೋಕೆ, ಈ ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಳೋಕೆ ಏನು ಕಾರಣ?
ಅಂದರೆ ಮುಂದೆ ಕೆ ಬಿ ಐಯಲ್ಲಿ ಕೆಲಸ ಸಿಗ್ಬೋದು ಅಂತ, ಮುಂದೆ ನಾನು ಎಲೆಕ್ಟ್ರಿಷನ್ ಮಾಡ್ಕೊಂಡು ಡಿಪ್ಲೊಮಲ್ಲಿ ಇಂಜಿನಿಯರ್ ಮಾಡ್ಬೇಕಂತ ಸರ್.
ಹ್ಞೂ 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 ಮನೇಲಿ ಅಪ್ಪ ಅಮ್ಮ ಏನೇ ಹೇಳಿ ಕಳಿಸಿದ್ರು?
ಅದೇ. ಏನು ಚೆನ್ನಾಗಿ ಕಲಿ ಓದು ಅಂತ ಹೇಳಿ, ಚೆನ್ನಾಗಿ ಕಲಿತೀವ, ಬೇರೆ ಕಡೆ ಎಲ್ಲ ಕೆಲಸ ಸಿಕ್ಕರೆ ಹೋಗಿ ಬರುತ್ತೆ ಅಂತ ಹೇಳಿ.
ನೀವು ಹೇಳಿದ್ರ ಈ ಥರ ಕೆಲಸ ಮಾಡಬೇಕು, ಕರೆಂಟ್ ಕೆಲಸ ಮಾಡಬೇಕು?
ಹಾಂ, ಹೇಳಿ ಸರ್. ಏನೇನು ಸೇಫ್ಟಿಯಿಂದ ಮಾಡಿರಿ ಅಂತ ತಂದೆ ಸರ್.
ಹಾಂ ಹಾಂ
ಸಾರ್ ಹೆಂಗೆ ಹೇಳ್ತಾರೆ, ಸೇಫ್ಟಿಯಿಂದ ಎಲ್ಲ ವರ್ಕ್ ಮಾಡಿರಿ ಹೇಳ್ತಾರೆ ಸರ್.
ಹಾಂ ಹಾಂ ಮುಂದೆ ನಿಮ್ಗೆ ಏನಾದರೂ ಇಲ್ಲಿ ಕಾಲೇಜಲ್ಲಿ ಓದಿದ ಮೇಲೆ ಕೆಲಸ ಸಿಕ್ಕರೆ ಯಾವ ಥರ ಅನುಕೂಲ ಆಗುತ್ತೆ ನಿಮ್ಮ ಕುಟುಂಬಕ್ಕೆ?
ಅನುಕೂಲ ಆಗುತ್ತೆ ಸರ್. ಹಂಗೆ ಎಲ್ಲೇನು ಕೆ ಬಿ ಐಲಿ ಕೆಲಸ ಸಿಕ್ಕರೆ, ಒಳ್ಳೆ ಸ್ಯಾಲ್ರಿ ಸಿಕ್ಕರೆ ಮನೇಲಿ ಒಳ್ಳೆ ಇದಾಗುತ್ತೆ ಸರ್.
ಹಾಂ
ಇಲ್ಲಿ ಸುತ್ತಮುತ್ತ ಇಂಡಸ್ಟ್ರೀಸ್ ಇರೋದ್ರಿಂದ ಭಾಳಷ್ಟು ಆ ಹುಡುಗರಿಗೆ ಅವೇರ್ನೆಸ್ ಕೂಡ ಇದೆ ಸರ್.
ಹ್ಞೂ
ನಮ್ಮ ಸುತ್ತಮುತ್ತ ಇಂಡಸ್ಟ್ರಿ ಇರೋದ್ರಿಂದ ನಾವು ಚೆನ್ನಾಗಿ ಟ್ರೈನಿಂಗ್ ಕಲ್ತ್ಕೊಂಡು ಸುತ್ತಮುತ್ತ ಇಂಡಸ್ಟ್ರೀಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಭಾವನೆ ಇದೆ. ಹಾಗಾಗಿ ಅವರು ಸ್ಪಂದಿಸ್ತಾ ಇದ್ದಾರೆ ಸರ್. ನಾವು ಅದರ ಬಗ್ಗೆ ಚೆನ್ನಾಗಿ ಹೇಳ್ತಾ ಇದ್ದೀವಿ, ಅವರು ಕೂಡ ಚೆನ್ನಾಗಿ ಸ್ಪಂದನೆ ಮಾಡಿ ಕಲಿತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರಾಕ್ಟಿಕಲಾಗಿ ಅವ್ರಿಗೂ ಹೇಳ್ತಾ ಇದ್ದೀವಿ, ಥಿಯರಿಟಿಕಲಾಗೂ ಹೇಳ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡೂ ಅವರಿಗೆ ನಾಲೆಡ್ಜು ಅವಶ್ಯಕತೆ ಇದೆ, ಅದನ್ನು ನಾವು ಕೊಡ್ತಾ ಇದ್ದೀವಿ ಸರ್.
ಎಲ್ಲೇ ಒಂದು ಕಡೆ ಗ್ರಾಮೀಣ ಭಾಗದಲ್ಲಿ ಭಾಳಷ್ಟು ಪೋಷಕರು ಯೋಚನೆ ಮಾಡ್ತಾರೆ, ಈ ಥರ ಒಂದಿಷ್ಟು ಪಾಲಿಟೆಕ್ನಿಕ್ ಕಾಲೇಜು, ಡಿಪ್ಲೊಮಾ ಕಾಲೇಜು ಅಂದ ತಕ್ಷಣವೇ ಭಾಳಷ್ಟು ಶುಲ್ಕ ಇರುತ್ತೆ, ನಾವು ಬಡವರು ಸೇರೋಕ್ಕಾಗಲ್ಲ ಅಂತಕ್ಕಂಥದ್ದು ಕೂಡ ಒಂದಿಷ್ಟು ಮೈಂಡ್ಸೆಟ್ ಇರುತ್ತೆ.
ಹ್ಞೂ ಹಾಂ ಹಾಂ ಹೌದು ಹೌದು ಸರ್.
ಬಹುಶಃ ಇಲ್ಲಿ ತಮ್ಮ ಒಂದು ಕಾಲೇಜಲ್ಲಿ ಎಂಥ ಮಕ್ಕಳು ಬರ್ಬೇಕು ಸರ್?
ಸರ್, ಈಗ ನಮ್ಮಲ್ಲಿ ಫೀಸ್ ಭಾಳ ಕಡಿಮೆ ಇದೆ ಸರ್. ಗೌರ್ಮೆಂಟಲ್ಲಿ ಬರೀ ಹನ್ನೆರಡು ನೂರು ರೂಪಾಯಿಗೆ ನಾವು ಫೀಸ್ ಇರೋದು ಸರ್ ಗೌರ್ಮೆಂಟ್. ಇಷ್ಟು ಕಡಿಮೆ ಫೀಸಲ್ಲಿ ಪ್ರೈವೇಟಲ್ಲಿ ಎಲ್ಲೂ ಆಗಲ್ಲ ಸರ್. ಅವ್ರಿಗಿದು ಭಾಳ ಮುಖ್ಯವಾಗಿ ಅವ್ರಿಗೆ ಭಾಳ ಅನುಕೂಲ ಆಗ್ತಾಯಿದೆ ಸರ್. ಜೊತೆಗೆ ಎಸ್ ಸಿ ಎಸ್ ಟಿ ಹುಡುಗರಿಗೆ ಸಪ್ರೇಟಾಗಿ ಡ್ರೆಸ್ ಕೊಡ್ತಕ್ಕಂಥದ್ದು ಇರ್ಬೋದು, ಟೂಲ್ ಕಿಟ್ ಕೊಡ್ತಕ್ಕಂಥದ್ದು ಇರ್ಬೋದು, ಈ ಥರ ಎಲ್ಲ ಅವ್ರಿಗೆ ಫೆಸಿಲಿಟೀಸ್ ಇದೆ ಸರ್. ಸ್ಟೈಫಂಡ್ ಕೊಡ್ತಕ್ಕಂಥದ್ದು ಎಲ್ಲ ಭಾಳ ಅನುಕೂಲ ಇದೆ ಸರ್ ಹುಡುಗರಿಗೆ.
ಹ್ಞೂ ಹ್ಞೂ
ಹಾಂ ಸರ್.
ಪ್ರಾಕ್ಟಿಕಲ್ ಮಾಡೋದು ಅರ್ಥ ಆಗುತ್ತೆ ಸರ್, ಈಸಿಯಾಗಿ ಅರ್ಥ ಆಗುತ್ತೆ.
ಹಾಂ
ಅಂದರೆ ಬೈ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ.
ಹ್ಞೂ
ಬಟ್ ಸ್ವಲ್ಪ ಇಂಗ್ಲೀಷ್ ಇರೋದ್ರಿಂದ ಏನಾಗುತ್ತೆ, ಕೆಲವೊಂದು ಇನ್ನೂ ಕಲಿಬೇಕಾಗುತ್ತೆ ಸರ್.
ಹ್ಞೂ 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 ಹ್ಞೂ
ಇಂಗ್ಲೀಷು ಟೀಚಿಂಗ್ ಅದ್ರ ಥಿಯರಿಯಲ್ಲಿ ಕಲಿಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ
ಅವ್ರು ಪ್ರಾ ಎಫರ್ಟ್ ಹಾಕ್ಬೇಕು ಸರ್ ಇನ್ನು.
ಈಗ ಇವರಿಗೆ ನೀವೇನು ಹೇಳ್ಕೊಡ್ತಾ ಇದ್ದೀರಾ, ಇದನ್ನು ರಿಸಲ್ಟ್ ತೆಗಿಲಿಕ್ಕೆ ಇವ್ರಿಗೇನು ಎಕ್ಸಾಮ್ಸ್ ಇಡ್ತೀರಾ ಅಥವಾ ಹೇಗೆ ಇದಕ್ಕೆ ಪ್ರಾಕ್ಟ್ ಹಾಂ ಹಾಂ ಇದ್ರ ಬಗ್ಗೆನೇ ಇರುತ್ತೆ ಎಕ್ಸಾಮ್ಸ್.
ಎಕ್ಸಾಮ್ ಇಡ್ತೀವಿ ಸರ್, ಎಕ್ಸಾಮ್ ಇಡ್ತೀವಿ. ಹ್ಞೂ ಸರ್, ಹ್ಞೂ ಸರ್. ಎಲ್ಲ ಆಪ್ರೇಷನ್ಸ್ ಕವರಪ್ ಆಗಿರಬೇಕು. ಅದರಲ್ಲಿ ಏನು ಬರ್ತದೆ, ಮೆಜರಿಂಗ್ ಇನ್ಸ್ಟ್ರುಮೆಂಟ್ಸ್ ಏನು ಬರ್ತವೆ, ಟೂಲ್ಸ್ ಏನು ಬರ್ತವೆ, ಆಮೇಲೆ ಕಟಿಂಗ್ ಟೂಲ್ಸ್ ಏನು ಬರ್ತವೆ, ಎಲ್ಲ ಮಷಿನ್ ಪಾರ್ಟ್ಸ್ ಏನು ಉಪಯೋಗ ಮಾಡ್ತೀವಿ ಅಂತ ಎಲ್ಲ ಹೇಳ್ತೀವಿ ಸರ್.
ನಮ್ಮಲ್ಲಿ backward class, S C, S T, minorities ಅವರೇ ಇರ್ತಾರಲ್ಲ, ಅವರೇ ಜಾಸ್ತಿ ಬರ್ತಾರೆ ಇಲ್ಲಿಗೆ. ಆಮೇಲೆ ನಾವು ಕೂಡ ಅವರು ಫ್ಯಾಮ್ಲಿ ಜೊತೆಗೆ, ಅಂದರೆ ಪೇರೆಂಟ್ಸ್ ಜೊತೆಗೆ ನಿರಂತರ ಒಂದು ಸಂಪರ್ಕ ಇರೋದ್ರಿಂದ ಇವ್ರದ್ದನ್ನು ಕೂಡ ನಾವು ಬಿಟ್ಕೊಡದೆ ಉಳಿಸ್ಕೊಂಡಿರ್ತೀವಿ ಸರ್. ನೀವು ಮಕ್ಕಳು ಕೂಡ ಕೇಳ್ಬೋದು, ಪೇರೆಂಟ್ಸ್ ಜೊತೆಗೆ ನಿಮ್ಮ ಸಾರ್ ಎಷ್ಟು ಕಾಂಟ್ಯಾಕ್ಟ್ ಇರ್ತಾರೋ ಇಲ್ಲೋ ಅಂತ ಅನ್ಕೊಂಡು. ಒಂದು ದಿವಸ ಬರದಿದ್ರು ಕೂಡ ಯಾಕೆ ಬಂದಿಲ್ಲ ಅಂತ ವಿಚಾರಿಸಿ, ಯಾಕಂದ್ರೆ ನಮ್ಮಲ್ಲಿ ಏಯ್ಟಿ ಪರ್ಸೆಂಟ್ ಅಟೆಂಡೆನ್ಸ್ ಮ್ಯಾಂಡೇಟರಿ ಇರೋದ್ರಿಂದ ನಾವು ಅವ್ರನ್ನ ಕಂಪಲ್ಸರಿ ಉಳಿಸ್ಕೊಳ್ಳೇಬೇಕಾಗಿತ್ತು. ಇಲ್ಲಾಂದ್ರೆ ಅವ್ರಿಗೆ ಹಾಲ್ ಟಿಕೆಟ್ ಬರೋದಿಲ್ಲ, ಎಕ್ಸಾಮ್ ಬರೆಯೋಕ್ಕೂ ಅವ್ರಿಗೆ ಅವಕಾಶ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಾವು ಕಂಪಲ್ಸರಿ ಅವ್ರನ್ನ ಫಾಲೋ ಅಪ್ ಮಾಡ್ಕೊಂಡು ನಮ್ಮ ಮಕ್ಕಳ ಥರನೇ ಅವ್ರನ್ನ ಟ್ರೀಟ್ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ ಸರ್.
ಅವರ ಕಲಿಕೆ ಪ್ರಮಾಣ ನೋಡ್ಕೊಂಬಿಟ್ಟು, ಒಂದು ವೇಳೆ ಇಲ್ಲ ಹಿಂದುಳಿದಿದ್ದಾರೆ, ಇನ್ನೂ ಇವ್ರಿಗೆ ಅವಶ್ಯಕತೆ ಸ್ಕಿಲ್ದಿಂದ ಅವಶ್ಯಕತೆ ಇದೆ, ನಾಲೆಡ್ಜ್ ಅವಶ್ಯಕತೆ ಇದೆ ಅಂದಾಗ ಎಕ್ಸಾಮ್ ಹತ್ರ ಬಂದಾಗ ಅವ್ರಿಗೆ ಸ್ಪೆಷಲ್ ಕ್ಲಾಸನ್ನು ಕಂಡಕ್ಟ್ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ನಮ್ಮ ಕ್ಲಾಸನ್ನು ಬಿಟ್ಟು ಮತ್ತು ಬೇರೆ ಟೈಮಿಂಗನ್ನು ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಸಾರ್ ಹತ್ರ ನಾವು ಡಿಸ್ಕಸ್ ಮಾಡ್ತೀವಿ ಸರ್. ಈ ಥರ ಎಕ್ಸಾಮು ಕೆಲವೊಂದು ಸರಿ ಏನಾಗುತ್ತೆ ಸರ್, ಎಕ್ಸಾಮ್ ಇನ್ ಟೈಮಲ್ಲಿ ಬಂದುಬಿಡುತ್ತೆ. ಕೆಲವೊಂದು ಸರಿ ಎಕ್ಸಾಮ್ ಒಂದು ಸ್ವಲ್ಪ ದೂರ ಇದ್ದಾಗ ಏನು ಮಾಡ್ತೀವಿ ನಾವು, ಆಲ್ಮೋಸ್ಟ್ ಸಿಲೆಬಸನ್ನು ಕವರ್ ಮಾಡ್ತೀವಿ ಸರ್. ಲಾಸ್ಟ್ ಒನ್ we one ಮಂತಲ್ಲಿ ಏನು ಮಾಡ್ತೀವಿ ಅಂದರೆ ಇರೋದನ್ನು ರಿವೈಸನ್ ಮಾಡ್ತೀವಿ ಸರ್ ನಾವು. ಇವ್ರು ಯಾವುದರಲ್ಲಿ ನಾಲೆಡ್ಜಲ್ಲಿ ಸ್ಕಿಲ್ ಕಡಿಮೆ ಇದೆ, ಪ್ರೊಫೆಷ್ನಲ್ಲಿಗೆ ಬೇಕಾಗಿರ್ತಕ್ಕಂಥದ್ದು, ಇಂಡಸ್ಟ್ರಿಯಲ್ಲಿಗೆ ಏನು ಬೇಕು, ಅವ್ರ ರಿಕ್ವೈರ್ಮೆಂಟ್ಸ್ ಏನು, ಆಮೇಲೆ ಇಂಡಸ್ಟ್ರಿಯಲ್ಲಿ ಹೋದ್ಮೇಲೆ ಇವ್ರು ಹೆಂಗೆ ವರ್ಕ್ ಮಾಡಬೇಕು, ಯಾವ ಸೇಫ್ಟಿಯಿಂದ ವರ್ಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇಂಡಸ್ಟ್ರಿಯಲ್ ನಾಲೆಡ್ಜನ್ನು ನಾವು ಲಾಸ್ಟ್ಗೆ ಹೋಗ್ಬೇಕಾದ್ರೆ ಕೊಡ್ತೀವಿ ಸರ್ ನಾವು ಅವರಿಗೆ.
ಹ್ಞೂ
ಗರ್ಲ್ಸಿಗೆ ಇದೆ ಸರ್, ತರ್ಟಿ ತ್ರೀ ಪರ್ಸೆಂಟ್ ಅವ್ರಿಗೂ ಅವಕಾಶ ಇದೆ ಸರ್. ಬಟ್ ಯಾರಂದರೆ ಇದು ಸ್ವಲ್ಪ ಊರು ಹೊರಗಡೆ ಇರೋದ್ರಿಂದ ಕಾಲೇಜು ಮಹಿಳೆಯರು ತಗೊಂತ ಇಲ್ಲ ಅನಿಸುತ್ತೆ.
ಸರ್ ಬಂದರೆ ಸ್ಟಾರ್ಟಿಂಗ್ ಎಲ್ಲ ಭಾಳ ನಿಯರ್ಲಿ ಒಂದು ಐದೈದು ಆರು ಒಂದು ಬ್ಯಾಚ್ನಾಗ ಇರ್ತಿದ್ವಿ ಸರ್. ಅಲ್ಲಿ ನಮ್ಮದು ಮೊದಲು ಪ್ರೈವೇಟ್ ಬಿಲ್ಡಿಂಗ್ ಇತ್ತು ಸರ್, ಅದು ಅಲ್ಲಿ ಬಾಡಿಗೆ ತೊಗೊಂಡಿದ್ವಿ, ಅಲ್ಲಿ ತೊಗೊತಾ ಇದ್ವಿ, ಅಲ್ಲಿ ಗರ್ಲ್ಸ್ ಬರ್ತಾಯಿದ್ರು. ಆಮೇಲೆ ಈ ಕಡೆ ಬಂದಾಗಿಂದ ನಮ್ಮ ಗರ್ಲ್ಸ್ ಇಲ್ಲಿ ಒಂದು ಬಂದಿಲ್ಲ ಸರ್ ಈ ಕಡೆ.
ಹ್ಞೂ ಹ್ಞೂ
ಕಾರಣ ಮೇ ಬಿ ಅದೇ ಇರ್ಬೋದು ಸರ್, ದೂರ ಆಗ್ತಾ ಇರ್ಬೋದು, ಸ್ವಲ್ಪ ಲಾಂಗಿಂದ ಬರೋರು ಅವ್ರಿಗೆ ಸ್ವಲ್ಪ ದೂರ ಆಗ್ತಾರೆ. ಆದರೆ ನಾವೇನು ಮಾಡ್ತೀವಿ, ಕಂಪ್ಲೀಟ್ ನಮ್ಮ ಎರಡು ವರ್ಷ ಕಂಪ್ಲೀಟ್ ಆಗೋಕ್ಕೆ ಅಡ್ಮಿಷನ್ಗಿಂತ ಮುಂಚೆ ನಾವು ಸ್ಕೂಲ್ ಸ್ಕೂಲ್ಗೆ ಹೋಗಿ ಗರ್ಲ್ಸ್ ಕೂಡ ಇದು ಮಾಡ್ತೀವಿ, ಮೋಟಿವೇಟ್ ಮಾಡ್ತೀವಿ.
ಅಂತ ಸ್ನೇಹಿತರೆ, ಇವತ್ತು ಈ ವ್ಯಕ್ತಿತ್ವ ಬೆಳೆಸ್ಕೊಂಡು ಬರ್ತಕ್ಕಂಥದ್ದು ಏನಿದೆ ಅಂದರೆ ಹಿಂದ್ಗಡೆ ಕಷ್ಟಪಟ್ಟಿರ್ತಕ್ಕಂಥದ್ದು ಅನುಭವದಲ್ಲಿ ಬರ್ತಾರೆ. ಇಲ್ಲಿ ಪ್ರತಿಯೊಬ್ಬ ಟೀಚರ್ಸ್ನ ನಾನು ಮಾತಾಡಿಸಿದಾಗ ನಿಜವಾಗ್ಲೂ ಇನ್ನೂ ಸ್ವಲ್ಪ ಕೆದಕಿದ್ರೆ ಅವರಲ್ಲಿ ಕಣ್ಣೀರಿನ ಕತೆ ಬರುತ್ತೆ ಒಬ್ಬೊಬ್ಬರಲ್ಲಿ ಕೂಡ. ಯಾಕೆಂದರೆ ಅವ್ರು ಓದಿರ್ತಕ್ಕಂಥ ಆ ಟೈಮಲ್ಲಿ ಆ ಸ್ಥಿತಿಗತಿಗಳು, ಏನೋ ಒಂದು ಪರದಾಡ್ತಕ್ಕಂಥ ವ್ಯವಸ್ಥೆ, ಒಂದು ಒಪ್ಪತ್ತು ಊಟಕ್ಕೂ ಕೂಡ ಎಷ್ಟೋ ತೊಂದರೆ ಇರ್ತಕ್ಕಂಥ ಶಿಕ್ಷಕರು ಕೂಡ ಇದರಲ್ಲಿ ಇದ್ದಾರೆ. ನಿಜವಾಗ್ಲೂ ನಮಗೆ ಇವತ್ತು ನಾನು ಪ್ರೂವ್ ಮಾಡಬಲ್ಲೆ. ಯಾಕೆಂದರೆ ಆ ಕಷ್ಟ ಗೊತ್ತಿರೋದ್ರಿಂದ ಇಲ್ಲಿ ಕಷ್ಟ ಬಂದಿರತಕ್ಕಂಥ, ಕಷ್ಟದಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಉದ್ಯೋಗ ಕೊಡಬೇಕನ್ನೋ ದೃಷ್ಟಿಯಿಂದ ಭಾಳಷ್ಟು ಶಕ್ತಿ ಮೀರಿ ಇಲ್ಲಿ ಬೋಧನೆ ಮಾಡ್ತಕ್ಕಂಥದ್ದು. ಎರಡನೇ ವಿಚಾರ ಅಂದರೆ ಇಲ್ಲಿ ಪ್ರಾಂಶುಪಾಲರು ಸೇವೆ ಸಲ್ಲಿಸ್ತಕ್ಕಂಥದ್ದು.
ಫಸ್ಟ್ ಯಾವಾಗಲೂ ಪ್ರಾಕ್ಟಿಕಲ್ನಲ್ಲಿ ಸೇಫ್ಟಿ ಫಸ್ಟ್ ಆದ್ಯತೆ ಕೊಡಬೇಕು ಇದ್ರೊಳಗೆ ಕೂಡ, ಆಯ್ತಾ? ನೀವು ಯಾವ ಬಂದ್ರೆ ಈ ಥರ ಸ್ವಲ್ಪ ಸ್ವಲ್ಪ ಡ್ರೆಸ್, ಸ್ವಲ್ಪ ಶೂಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಯಾವಾಗಲೂ, ಆಯ್ತಾ? ಶೂಸ್ ಹಾಕ್ರಿ, ಆಲ್ಮೋಸ್ಟು ಶೂಸ್ ಹಾಕಿ ನೀವು ಪ್ರಾಕ್ಟಿಕಲ್ ಮಾಡಿರಿ. ಪ್ರಾ ಈ ಟೂಲ್ಸ್ಗಳನ್ನು ಕರೆಕ್ಟ್ ಟೂಲ್ಸ್ಗಳನ್ನ ಬಳಸ್ಬೇಕು. ಯಾವ ಫೈಲಿಗೆ ಯಾವ ಫೈಲ್ ಬೇಕು, ಇವು ರಫ್ ಫೈಲಿಂಗ, ಸ್ಮೂತ್ ಫೈಲಿಂಗ, ಅಥವಾ ಕಟಿಂಗ್ ಮಾಡ್ಬೇಕಾದ್ರೆ ಯಾವ್ದು ಹ್ಯಾಕ್ಸಾ ಫ್ರೇಮ್ ಯೂಸ್ ಮಾಡ್ತೀರಿ, ಯಾವ ಬ್ಲೇಡ್ ಯೂಸ್ ಮಾಡ್ತೀರಿ, ಇದ್ರ ಬಗ್ಗೆ ನಾಲೆಜ್ ಫಸ್ಟ್ ತಿಳ್ಕೊಂಡು ಆ ನಂತರ ಆ ವರ್ಕಿಗೆ ಅದೇ ಟೂಲನ್ನು ಯೂಸ್ ಮಾಡಿದಾಗ ಮಾತ್ರ ಪರ್ಫೆಕ್ಟ್ ಕೆಲಸ ಮಾಡೋಕೆ ಬರ್ತೈತಿ. ಅರ್ಥ ಆಯ್ತಾ? ಸೊ ಪ್ರಾಕ್ಟಿಕಲ್ ಮಾಡಬೇಕಾದ ಎರಡು ಮುಖ್ಯ ಅಂಶಗಳು, ಒಂದು ಸೇಫ್ಟಿ, ಫಸ್ಟ್ ಸೇಫ್ಟಿ, ಎರಡನೇದು ಚಾಯ್ಸ್ ಆಫ್ ಟೂಲ್ಸ್, ಯಾವ ಕೆಲಸಕ್ಕೆ ಯಾವ ಟೂಲನ್ನು ಯೂಸ್ ಮಾಡ್ತೀವಿ. ಇನ್ನು ಮೂರನೇದು ಬಂದಾಗ ಮಷಿನ್ಗಳ ಮೇಲೆ ವರ್ಕ್ ಮಾಡ್ತಾ ಇರ್ತೀರಲ್ಲ, ಗ್ರೈಂಡಿಂಗ್ ಮಾಡ್ತಾ ಇರ್ತೀವಿ, ಗ್ರೈಂಡಿಂಗ್ ಸೇಫ್ಟಿ ಏನು ಗೊತ್ತಿರಬೇಕು. ಡ್ರಿಲ್ಲಿಂಗ್ ಮಾಡ್ತಾ ಇರ್ತೀರಿ, ಡ್ರಿಲ್ಲಿಂಗ್ ಸೇಫ್ಟಿ ಏನು ಗೊತ್ತಿರಬೇಕು. ಡ್ರಿಲ್ಲಿಂಗ್ ಡ್ರಿಲ್ಲಿಂಗ್ ಮಾಡಬೇಕಾದಾಗ ಯಾವ ಡ್ರಿಲ್ ಬಿಟ್ ಬೇಕು, ಯಾವ ಸೈಜ್ ಹೋಲಿಗೆ ಯಾವ ಟ್ಯಾಪ್ ಬೇಕು. ಸೊ ಈ ಎಲ್ಲ ಮಾಹಿತಿಯನ್ನು ಫಸ್ಟ್ ಗ್ಯಾದರ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಒಂದು ನೋಟ್ಬುಕ್ನಲ್ಲಿ ಚಾರ್ಟ್ ಮಾಡಬೇಕು, ಈ ಜಾಬ್ ಯಾವುದು, ಸೊ ಅದಕ್ಕೆ ಬೇಕಾದಂಥ ಟೂಲ್ಸ್ಗಳು ಯಾವ್ಯಾವು, ನೀವು ಯಾವ ಹಂತವಾಗಿ ಮಾಡ್ತೀವಿ, ಪ್ರೊಸೀಜರ್ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀರಿ. ಫಸ್ಟ್ ಕಟಿಂಗ್ ಮಾಡ್ಕೋತೀರಿ, ಫೈಲಿಂಗ್ ಮಾಡ್ಕೋತೀರಿ, ಆ ನಂತರ ಅದರೊಳಗೆ ಏನು ಶೇಪ್ ಕೊಟ್ಟಿರ್ತೀವಿ ಅದ್ರ ಡ್ರಿಲ್ಲಿಂಗ್ ಬರ್ತೈತಾ, ಸ್ಟೆಪ್ ಕಟಿಂಗ್ ಬರ್ತೈತೋ ಅಥವಾ ಹೋಲ್ ಬರ್ತೈತೋ, ಟ್ಯಾಪ್ ಬರ್ತೈತೋ. ಸೊ ಇವುಗಳನ್ನು ನೀವು ಒಂದು ಪ್ರೊಸೀಜರ್ ಪ್ರಕಾರ ಆಪ್ರೇಷನ್ಸ್ ಏನು ಬರಿತೀವಲ್ಲ ನಾವು ಸ್ಟೆಪ್ ಬೈ ಸ್ಟೆಪ್ ಬರ್ಕೊಳ್ಬೇಕು. ಆ ಸ್ಟೆಪ್ಪಿಗೆ ಯಾವ್ಯಾವ ಟೂಲ್ಸ್ಗಳು ಬೇಕಾಗ್ತಾವ ಲಿಸ್ಟ್ ಮಾಡಬೇಕು. ಆ ಲಿಸ್ಟ್ಗಳನ್ನ ನೀವು ಸರ್ ಕಡೆಯಿಂದ ತೊಗೊಂಡು ನಿಮ್ಮ ಹತ್ರ ಪ್ರಿಸರ್ವ್ ಮಾಡ್ಕೋಬೇಕು. ಆಮೇಲೆ ಆ ಜಾಬಿಗೆ ಹೋಗ್ಬೇಕು. ಸೊ ಇಲ್ಲಿ ಪ್ರಾಚಾರ್ಯರ ಹುದ್ದೆ ಖಾಲಿ ಇರೋದ್ರಿಂದ ತರಬೇತಿ ಅಧಿಕಾರಿಗೆ ಪ್ರಾಚಾರ್ಯರ ಪ್ರಭಾರಿಯನ್ನು ನಿರ್ವಹಿಸಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಆ ಹುದ್ದೆಯನ್ನು ನಾನು ಇಲ್ಲಿ ನಾ ಪ್ರಭಾರಿಯನ್ನು ವಹಿಸ್ಕೊಂಡು ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಸೊ ಆ ಒಂದು ಕಾರಣದಿಂದಾಗಿ ಎಲ್ಲೂ ಕೂಡ ನಾನು ಪ್ರಾಚಾರ್ಯರು ಅಂತ ಬಿಂಬಿಸ್ಕೊಳ್ಳೋದಿಲ್ಲ, ಬಟ್ ಕರ್ತವ್ಯ ಮಾತ್ರ ನಿರ್ವಹಿಸ್ತೀನಿ.
ಹ್ಞೂ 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 ವಿದ್ಯಾರ್ಥಿಗಳಿಗೆ ಯಾಕೆ ಅವಕಾಶ ಆಗಲಿಲ್ಲ ಅಥವಾ ಏನು ಅಂತ?
ಇಲ್ಲ, ಮಹಿಳಾ ಅಭ್ಯರ್ಥಿಗಳಿಗೆ ನಾವು ಅವಕಾಶ ಕೊಡಲೇಬೇಕು. ಅದೇ ಉದ್ದೇಶದಿಂದ ನಾವು ಮೊನ್ನೆ S S L C result ಆದಾಗ ಕೂಡ ಎಲ್ಲ ಸ್ಟಾಫ್ನವ್ರಿಗೆ ಕಳಿಸಿ, ನಾನು ಎಮ್ ಎಮ್ ಆರ್ ಮೀಟಿಂಗ್ ಗುಲ್ಬರ್ಗದಲ್ಲಿದ್ದರೂ ಕೂಡ ಎಕ್ಸಾಮ್ ಕೊನೆಯ ದಿವಸ ಅವತ್ತಿತ್ತು. ಸೊ ಅವತ್ತೆಲ್ಲರಿಗೂ ಕಳಿಸೀನಿ, ಎಲ್ಲರಿಗೂ ಕೂಡ ಹೋಗಿ ನೀವು ಪ್ರಚಾರ ಮಾಡಿರಿ, ಎಲ್ಲರಿಗೂ ಕೂಡ ಅವರಲ್ಲಿ ಅವೇರ್ನೆಸ್ ಬರಲಿ, ಧೈರ್ಯ ಬರಲಿ. ಹೆಣ್ಮಕ್ಳು ಕೂಡ ಬಂದು ಇಲ್ಲೇ ಮಾಡ್ಬೋದು. ಯಾಕಂದರೆ ಅವ್ರಿಗೆ ಸರ್ಕಾರ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು ಅವರು ಅದ್ರ ಲಾಭ ಪಡಿತಾ ಇಲ್ಲ.
ಹ್ಞೂ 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 ಹ್ಞೂ
ಸೊ ಎಲ್ಲ ಕ್ಷೇತ್ರದಲ್ಲಿ ಕೂಡ ಹೆಣ್ಮಕ್ಳು ಮುಂದುವರಿಬೇಕು ಅಂದಾಗ ಮಾತ್ರ ಸಾಧ್ಯ ಅದು. ಸೊ ಅವರು ಕೇವಲ ನಾವು ಇಂಥ ಕೆಲಸ ಮಾಡೋಕ್ಕಾಗಲ್ಲ ಅಂತ ಇಲ್ಲ, ಸೊ ಆ ಒಂದು ಉದ್ದೇಶದಿಂದ ನಾವು ಅದನ್ನು ಕ್ರಮ ಕೈಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸಾಧ್ಯ ಆದಷ್ಟು ಈ ಸಾರಿ ಪ್ರ ಪ್ರವೇಶದೊಳಗೆ ನಾವು ಆಗಸ್ಟ್ ಮೂವತ್ತರೊಳಗಾಗಿ ಮಹಿಳಾ ಅಭ್ಯರ್ಥಿಗಳನ್ನು ಕೂಡ ಅಡ್ಮಿಷನ್ ಮಾಡೋ ಪ್ರಯತ್ನ ಮಾಡ್ತೀವಿ ಅಂತ ನಾ ಈ ಸಾರಿ ಭರವಸೆ ಕೊಡ್ಬೋದು.
ನಮ್ಮ ಸ್ನೇಹಿತರು ನನಗೆ ಲಾಸ್ಟ್ ಟೈಮಲ್ಲಿ ಎಲ್ಲ ವೀಡಿಯೋ ಮಾಡಿಸಿದ್ರು, ಕರ್ಕೊಂಡು ಹೋದರು, ಸ್ವಲ್ಪ ತೋರಿಸಿದ್ರು. ನನಗೆ ಭಾಳ ಸಂತೋಷ ಆಯಿತು. ಯಾಕಂದರೆ ಇರೋ ಒಂದು ಚಿಕ್ಕ ಒಂದು ಕಾಲೇಜಲ್ಲಿ ಕೂಡ ಚೊಕ್ಕವಾಗಿ ಇಟ್ಟಿದ್ದೀರಿ, ಸ್ವಚ್ಛತೆ ಹೆಚ್ಚು ಆದ್ಯತೆ ಕೊಟ್ಟಿದ್ದೀರಿ. ಆದರೂ ಕೂಡ ಅಲ್ಲಿಂದ ಹೊರಗಡೆ ಬಂದಾಗ ಸ್ವಲ್ಪ ಗ್ಲಾಸ್ ಒಡೆದೇ ಹೋಗಿರೋದು, ಆಮೇಲೆ ಎಲ್ಲ ಮುಳ್ಳು ತಂತಿ ಬೈಲೆಲ್ಲ ಬೆಳೆದಿರೋದು, ಯಾಕೆ ಇದ್ರ ಬಗ್ಗೆ ತಮಗೆ ಒಂದಿಷ್ಟು ಗಮನಕ್ಕೆ ಬರಲಿಲ್ವ ಅಂತ?
ಇಲ್ಲ, ಅದು ಏನಾಗಿದೆ ಅಂದರೆ ಮುಖ್ಯವಾಗಿ ನಮ್ಮ ಮೇನ್ ಗೇಟ್ ಇರ್ಬೇಕು ಯಾವಾಗಲೂ. ಕಾಂಪೌಂಡ್ ಹಾಕಿದ ಮೇಲೆ ಗೇಟ್ ಇತ್ತಂದರೆ ಹೊರಗಡೆಯಿಂದ ಬರ್ತಕ್ಕಂಥ ಹುಡುಗರು ಅವ್ರು ನಾವು ಯಾವ ಗೇಟ್ ಇಲ್ಲದೆ ಇರೋದ್ರಿಂದ ಬಂದು ಇಲ್ಲಿ ಆಟ ಆಡಿ ಬಾಲ್ ಹೊಡೆದು ಈ ಥರ ಗ್ಲಾಸ್ ಹೊಡೆದಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಕೂಡ ಪಿ ಡಬ್ಲ್ಯೂ ಡಿಗೆ ಲೆಟ್ರ್ ಕೊಟ್ಟಿವಿ. ಸೊ ನಮ್ಮ ಪೆ ಒಂದು ಎರಡು ಸಾವಿರದ ಹದಿನೇಳರ ನಂತರ ಇದು ಪೇಂಟಿಂಗ್ ಆಗಿಲ್ಲ ಇನ್ಸ್ಟಿಟ್ಯೂಟು, ಜೊತೆಗೆ ಗ್ಲಾಸ್ಗಳು ಹೊಡೆದಾವ. ಆಮೇಲೆ ಸೇಫ್ಟಿ ಡೋರ್ಗಳಿಲ್ಲ, ಕೆಲವು ವರ್ಕ್ಶಾಪ್ಗಳೆಲ್ಲ ಕಟ್ಟಿಗೆಲ್ಲ ಕಟ್ಟಿಗೆ ಡೋರ್ಗಳದಾವ, ಸೇಫ್ಟಿ ಡೋರ್ ಬೇಕು ಅಂತ ಕೂಡ ಬರೆದು ಕೊಟ್ಟಿದ್ವಿ. ಸೊ ಅವ್ರು ಯಾವುದಾದ್ರೂ ಅನುದಾನ ಬರಲಿ, ಬಂದ ತಕ್ಷಣ ಮಾಡಿಸ್ತೀವಿ ಅಂತ ಹೇಳಿದಾರೆ. ಇವನ್ನ ನಮ್ಮಲ್ಲೇ ಸ್ಟೋರ್ ಇದೆ, ಇಲ್ಲಿ ಕಾರ್ನರ್ ಈಗ ರೂಮ್ ನೋಡಿರ್ಬೇಕು ನೀವು, ಕಬ್ಬಿಣದ ಡೋರ್ ಇದೆ ಅಲ್ಲಿ ಫಸ್ಟ್ಗೆ. ಸೊ ಅದು ಕೂಡ ಸೇಫ್ ಸ್ಟೋರ್ ಅದು. ಅಂದರೆ ನಮಗೆ ಬೇಕಾದಂಥ ಮಟೀರಿಯಲ್ಗಳೆಲ್ಲ ಅಲ್ಲೇ ಇರ್ತವೆ. ಪ್ರಾಕ್ಟಿಕಲಿಗೆ ಅವಶ್ಯಕ ಇರ್ತಕ್ಕಂಥ ಎಲ್ಲ ಮಟೀರಿಯಲ್ಗಳು, ಬೆಲೆ ಬಾಳ್ತಕ್ಕಂಥ ಮಟೀರಿಯಲ್ ಅಲ್ಲೇ ಇರ್ತಾವೆ. ನಾ ಬಂದು ಅಬ್ಸರ್ವ್ ಮಾಡಿದಾಗ ಇಲ್ಲ, ಇದು ಯಾಕೋ ಸೇಫ್ಟಿ ಸರಿ ಕಾಣಿಸ್ತಲ್ಲ ವುಡನ್ ಡೋರು, ಅದು ಅಲ್ಲದೆ ಇನ್ಸ್ಟಿಟ್ಯೂಟ್ ಊರಿಂದ ಹೊರಗಿರೋದ್ರಿಂದ ಬೇಡ ಅಂತ ನನ್ನ ಸ್ವಂತ ದುಡ್ಡಿನಿಂದ ಅದು ಕಬ್ಬಿಣದ ಡೋರ್ ಮಾಡಿಸಿದ್ದೀನಿ, ಸೇಫ್ಟಿ ಇರಲಿ ಅಂತ. ಯಾಕಂದರೆ ಗರ್ಮ ಸರ್ಕಾರದಿಂದ ಬರ್ಬೋದು, ಬರುತ್ತೆ. ಸೊ ಅಲ್ಲಿವರೆಗೆ ಕಾಯೋವರೆಗೆ ನಮ್ಮ ಸೇಫ್ಟಿ ಇರಲಿ ಅಂತ ಆ ಒಂದು ಉದ್ದೇಶ ನಮ್ಮದು. ಸೊ ಅದೇ ಥರ ಈ ಕ ಬೇಲಿ ಕೂಡ ನಾವು ನಮ್ಮ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಕ್ಲೀನ್ ಮಾಡಿಸಿದ್ವಿ, ಮತ್ತೆ ಮಳೆ ಬಂದಾಗ ಬರ್ತಾ ಇದೆ.
ಹ್ಞೂ
ಸೊ ಅದಕ್ಕೆ ಮುಖ್ಯ ಏನಪ್ಪ ಅಂದರೆ ಗೇಟ್ ಕಂಪ್ಲೀಟ್ ಆಯಿತು ನಮ್ಮದು ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ಇಲ್ಲಲ್ಲೇ ಬೇರೆ ಬೇರೆ ಕ್ರೀಡಾಂಗಣಗಳನ್ನು ನಡೆಸ್ಕೊಡ್ಬೇಕಾಗುತ್ತೆ. ಈಗ ಸ್ಪೋರ್ಟ್ಸು, ಈ ಫೋ ವಾಲಿಬಾಲ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಆ ಥರದ್ದು ಕೆಲವೊಂದು ಗ್ರೌಂಡ್ಗಳನ್ನು ಇಲ್ಲಿ ಮಾಡಿಸ್ಬೇಕು ಅನ್ನೋದು ಉದ್ದೇಶ ಇದೆ. ಸೊ ಅದು ಹಂತ ಹಂತವಾಗಿ ನಾವು ಮಾಡ್ತಾ ಹೋಗ್ತೀವಿ ಅದ್ರ ಬಗ್ಗೆ.
ಯಾರ್ಯಾರು ಗಮನಕ್ಕೆ ತಂದಿದ್ರಿ ಸರ್ ಈ ಥರ ಒಂದು ಸಮಸ್ಯೆಗೆ?
ಈಗ ಮುಖ್ಯವಾಗಿ ನಮಗಿದು ನಬಾರ್ಡ್ ವತಿಯಿಂದ ಬಿಲ್ಡಿಂಗ್ ಆಗಿದೆ. ಆ ಆವಾಗ ನಮಗೆ ಎಮ್ ಎಲ್ ಎ ಇರ್ತಕ್ಕಂಥ ಇವರು ತುಕಾರಾಮ್ ಸಾಹೇಬರು ಮಾಡಿಸ್ಕೊಟ್ಟಿದ್ದರು.
ತುಕಾರಾಮ್.
ಸೊ ಅವರು ಮೊನ್ನೆ ಇಲ್ಲೇ ವಾಟರ್ ಪ್ಯೂರಿಫೈಯರ್ದು ಉದ್ಘಾಟನೆಗೆ ಬಂದಾಗ ನಾವು ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಕಾಂಪೌಂಡ್ ವಾಲು ಇನ್ನೂ ಒಂದು ಭಾಗ ಉಳಿದಿದೆ, ಸುಮಾರು ನೂರ ಹದಿನೇಳು ಮೀಟ್ರ್ನಷ್ಟು. ಆಮೇಲೆ ಮೇ ಮುಖ್ಯ ಗೇಟು ಒಂದು, ಇನ್ನೊಂದು ಸಣ್ಣ ರಿವಾಲ್ವಿಂಗ್ ಗೇಟು. ಸೊ ಅದಕ್ಕೆ ನಾವು ಒಂದು ಲೆಟ್ರ್ ಕೊಟ್ಟಿದ್ದೀವಿ, ಈ ಥರ ಅದನ್ನು ಮಾಡಿಸ್ಕೊಟ್ರೆ ನಾವು ಇದೆಲ್ಲ ಸ್ವಚ್ಛ ಮಾಡಿಕೊಂಡು ಇರ್ತೀವಿ ಸರ್. ಇಲ್ಲಾಂದ್ರೆ ಗೇಟ್ ಇಲ್ಲ ಅಂದಾಗ ನಾವು ಏನು ಸ್ವಚ್ಛ ಮಾಡ್ತೀವಿ, ಮತ್ತೆ ಜನ ಬರ್ತಾರೆ, ದನ ಬರ್ತಾವೆ, ಮತ್ತೆ ಗಲೀಜು ಮಾಡೇ ಹೋಗ್ತಾರೆ ಅವರು. ಸೊ ಅದು ಒಂದು ಮಾಡಿಸ್ಕೊಡ್ರಿ ಅಂತಂದೀವಿ, ಅವ್ರು ಅದಕ್ಕೆ ಒಪ್ಕೊಂಡಿದ್ದಾರೆ, ಮಾಡಿಸ್ಕೊಡ್ತೀವಿ. ಜೊತೆಗೆ ಸೊ ಅವ್ರ ಅನುದಾನ ಬಿಡುಗಡೆ ಆಯ್ತು ಅಂದರೆ ನಮಗೆ ಮೇನ್ ಗೇಟು ಮತ್ತು ಕಾಂಪೌಂಡ್ ವಾಲ್ ಮಾಡಿಸ್ಕೊಡ್ತಾರೆ ಅವರು.
ಜಾಯ್ನ್ ಆದಾಗ ಎಲ್ಲಿತ್ತು ಮೇಡಮ್ ಇದು ಕಾಲೇಜು?
ಸರ್, ಅಲ್ಲಿ ಹೊಸೂರಲ್ಲಿತ್ತು ಸರ್.
ಹ್ಞೂ ಅಂದರೆ ಬಿಲ್ಡಿಂಗ್ ದೊಡ್ಡ ಬಿಲ್ಡಿಂಗ್, Rented building.
ರೆಂಟೆಡ್ ಬಿಲ್ಡಿಂಗ್ ಇತ್ತು ಸರ್.
ಹ್ಞೂ ಇಲ್ಲಿ ಎಷ್ಟು ವರ್ಷ ಆಯ್ತು ಇಲ್ಲಿ ಶಿಫ್ಟ್ ಆಗಿ?
ಟೂ ತೌಸಂಡ್ ಸೆವೆಂಟೀನಲ್ಲಿ.
Two thousand seventeen. ಏನು ಹೇಳ್ತೀರಾ ನಮ್ಮ ಪ್ರೇಕ್ಷಕರಿಗೆ ನಿಮ್ಮ ಕಾಲೇಜ್ ಬಗ್ಗೆ?
ಸರ್, ಈ I T I college ಕೊಡ್ತೀನಿ, ಭಾಳ ಚೆನ್ನಾಗಿದೆ. ನಾಲ್ಕು ಟ್ರೇಡು ಡಿಫ್ರೆಂಟ್ ಟ್ರೇಡ್ಸ್ ಇದೆ. ಇದೇ ಟ್ರೇಡ್ ಮಾಡ್ಬೇಕಂತ ಮೈಂಡ್ ಇಟ್ಕೋಬೇಡ್ರಿ. ಯಾವುದೇ ಟ್ರೇಡ್ ಮಾಡಿದ್ರು ಅದರಲ್ಲಿ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ನಿಮ್ಮ ಫ್ಯೂಚರ್ ಇರುತ್ತೆ ಸರ್.
ಹ್ಞೂ
ಆ ಥರ ಆಗಿ ನೀವು ಇಲ್ಲಿ ಬಂದು ಜಾಯ್ನ್ ಆಗಿ ಒಳ್ಳೆ ಟ್ರೈನಿಂಗ್ ತೊಗೊಳ್ಳಿ. ಒಳ್ಳೆ ಸ್ಟಾಫ್ ಇದ್ದಾರೆ, ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದಾರೆ, ಅವರಿಗೆಲ್ಲ ನಾಲೆಡ್ಜ್, ಸ್ಕಿಲ್ ಎಲ್ಲ ಚೆನ್ನಾಗಿದೆ. ಅದನ್ನು ಉಪಯೋಗ ಮಾಡಿಕೊಂಡು ಸುತ್ತಮುತ್ತ ಭಾಳಷ್ಟು ಇಂಡಸ್ಟ್ರೀಸ್ ಇದೆ, ಅವಕಾಶ ಇದೆ, ಜಾಯ್ನ್ ಆಗಿ ನಿಮ್ಮ ಭವಿಷ್ಯನ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
ತಮ್ಮ ಒಂದು ಯಾರಾದರೂ ಕಾಂಟ್ಯಾಕ್ಟ್ ನಂಬರ್ ಹೇಳಿಬಿಡಿ ಸರ್ ನಮ್ಮ ಪ್ರೇಕ್ಷಕರಿಗೆ, ಹಾಗೆ ಬರ್ಕೊಂಡ್ಬಿಡ್ತಾರೆ.
ನನ್ನ ನಂಬರ್ ತೊಗೊಂಡಿರ್ಬೇಕಾದ್ರೆ nine six three two zero six nine zero zero seven. ಇದು ನಾನು ಇಲ್ಲೇ ಕುಡ್ತಿನಿ ಪ್ರಾಚಾರ್ಯ, ಜೊತೆಗೆ ವಿಟ್ಲಾಪುರ I T I ಪ್ರಾಚಾರ್ಯನಾಗಿರೋದ್ರಿಂದ ಕುಡ್ತಿನಿ ಅಥವಾ ವಿಟ್ಲಾಪುರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿಷಯ ಬೇಕಾದರೂ ಕೂಡ ನಮ್ಮ ಹತ್ರ ನೀವು ಚರ್ಚಿಸ್ಬೋದು.
ಇಲ್ಲಿ ಏನು ಕಲಿಕೆಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತಾವು ಭಾಳಷ್ಟು ಮಾಹಿತಿ ಕೊಟ್ಟರಿ. ಇಲ್ಲಿ ಕಲಿತು ಹೋಗಿ ಹೊರಗಡೆ ಹೋಗಿ ಉದ್ಯೋಗನ ಪಡೆತಕ್ಕಂಥ ಹಳೆ ವಿದ್ಯಾರ್ಥಿಗಳಿಗೆ ಏನು ಮೆಸೇಜ್ ಕೊಡ್ತೀರಾ ಕೊನೆಯದಾಗಿ?
ಹಳೆಯ ವಿದ್ಯಾರ್ಥಿಗಳು ತಾವು ಹೋದಂಥವ್ರು ಒಮ್ಮೆ ಆದರೂ ಇನ್ಸ್ಟಿಟ್ಯೂಟಿಗೆ ಭೇಟಿ ಕೊಡಿ, ತಮ್ಮ ಮಾಹಿತಿಯನ್ನು ನಮ್ಮ ಹತ್ರ ನೀಡಿ. ಸೊ ಅದು ನಮಗೆ ಬೇರೆ ವಿದ್ಯಾರ್ಥಿಗಳು ಹೇಳೋದಕ್ಕೆ ಪ್ರಚೋದನೆ ಮಾಡ್ದಂಗೆ ಆಗುತ್ತೆ, ಅವ್ರಿಗೆ ನಾವು ವಿಶ್ವಾಸ ತುಂಬೋದಕ್ಕೆ ಅನುಕೂಲ ಆಗುತ್ತೆ. ನಾವು ಮುಂದಿನ ಹಂತದಲ್ಲಿ ಒಂದು ನಾವು ಈಗ ನಮ್ಮ ವಿದ್ಯಾರ್ಥಿಗಳ ಸಾಧನೆ ಏನು ಅನ್ನೋದನ್ನು ತೋರಿಸೋದಕ್ಕೆ ಕೂಡ ನಮ್ಗೆ ಅನುಕೂಲ ಆಗುತ್ತೆ. ನಮ್ಮ ಇಲಾಖೆಯವರು ಕೂಡ ಈ ಒಂದು ಅಪಾರ್ಚುನಿಟಿಯನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಹೋಗಿದ್ದಾರೆ ಅದನ್ನು ನೀವು ಮಾಹಿತಿ ತೊಗೊಳ್ರಿ, ನಿಮ್ಮ ಡಿಸ್ಪ್ಲೇ ಮಾಡಿರಿ ಅದನ್ನು. ಸೊ ಅದರಿಂದ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ಕೂಡ ಅನುಕೂಲ ಆಗುತ್ತೆ ಅನ್ನೋದ್ರ ದೃಷ್ಟಿಯಿಂದ ನಾವು ಲಾಸ್ಟಿಗೆ ಇದೇ ಪ್ರಯತ್ನ ಮಾಡಿ ನಾವು ಈ ಥರ ಇದು ಮಾಡಿದಾಗ ಕೆಲವು ಹಾಲ್ಯಾಂಡ್ನಲ್ಲಿರೋದು ಗೊತ್ತಾಯಿತು, ಕೆಲವು ಕೆಲವರು ಸ್ವಂತ ಉದ್ಯೋಗ ಮಾಡ್ಕೊಂಡಿದ್ದಾರೆ ಅವ್ರದ್ದು ಗೊತ್ತಾಯಿತು, ಕೆಲವರು ಕೆ ಪಿ ಟಿ ಸಿ ಎಲ್ಲಲ್ಲಿದ್ದಾರೆ, ಕೆಲವರು ಕೆ ಎಸ್ ಆರ್ ಟಿ ಸಿಯಲ್ಲಿದ್ದಾರೆ. ಸೊ ಈ ಎಲ್ಲ ಮಾಹಿತಿ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ.
ಸೊ ಆದ್ದರಿಂದ ಹಳೆ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ ಏನಂದರೆ, ನೀವೆಲ್ಲೇ ಇರಲಿ ಮಾಹಿತಿ ನಮಗೆ ಕೊಡಿರಿ. ಯಾವ ಇನ್ಸ್ಟಿಟ್ಯೂಟ್ನಲ್ಲಿ ಓದಿದ್ದೀರಿ, ನಾ ಈ ಇನ್ಸ್ಟಿಟ್ಯೂಟ್ನಲ್ಲಿ ಓದಿದ್ದೀನಿ, ಈ ಥರ ಕೆಲಸ ಮಾಡ್ತಾಯಿದ್ದೀನಿ ಅಂತ ಮಾಹಿತಿ ಕೊಟ್ಟರೆ ನಿಮ್ಮ ದಾಖಲೆ ನಮ್ಮ ಹತ್ರ ಇದ್ದರೆ ನಾವು ಅದನ್ನು ವಿದ್ಯಾರ್ಥಿಗಳಲ್ಲಿ ತೋರಿಸ್ ತೋರಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ.